ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಮಿಥುನ ರಾಶಿಯವರ 365 ಅಂದರೆ 2025ರ ವರ್ಷ ಭವಿಷ್ಯ, ಒಂದು ವರ್ಷದವರೆಗಿನ ಇವರ ಜೀವನ ಹೇಗಿರುತ್ತೆ ಮತ್ತು ಯಾವ ಗ್ರಹಗಳಿಂದ ಇವರಿಗೆ ಲಾಭವನ್ನು ತಂದುಕೊಡುತ್ತೆ ಎನ್ನುವ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮಿಥುನ ರಾಶಿಯವರಿಗೆ ಹೆಚ್ಚಿನ ಲಾಭವನ್ನು ತಂದುಕೊಡುವುದು ಕುಜ ಮತ್ತು ಚಂದ್ರಗ್ರಹ ಹಾಗೂ ಮಂಗಳ ಗ್ರಹ ಅತ್ಯಂತ ಹೆಚ್ಚಿನ ಶುಭ ಫಲದ ಯೋಗ ತಂದುಕೊಡ್ತಾನೆ. ಚಂದ್ರಗ್ರಹ ಬರೇ ಲಾಭವನ್ನು ಅಷ್ಟೇ ಅಲ್ಲ, ಧನಕಾರಕನಾಗಿ, ಯೋಗಕಾರಕನಾಗಿ, ಭಾಗ್ಯಕಾರಕನಾಗಿ ಚಂದ್ರ ಮಿಥುನ ರಾಶಿಯವರಿಗೆ ಕಾರ್ಯನಿರ್ವಹಿಸುತ್ತಾನೆ. ಮತ್ತು ಯಾವ ಯಾವ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವವರಿಗೆ ಲಾಭ ಇರುತ್ತೆ ಅಂದರೆ, ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಕಾರ್ಯವನ್ನು ಉದ್ಯೋಗವನ್ನು ಮಾಡುತ್ತಿರುವವರಿಗೆ ಲಾಭ ಇದ್ದೇ ಇರುತ್ತೆ. ಆದರೆ ಕರ್ಮಫಲ ಇರುತ್ತಲ್ಲ, ಆ ಕರ್ಮಫಲದಿಂದ ಕೆಲವು ಜನರಿಗೆ ಅಶುಭ ಫಲಗಳು ಇರುತ್ತೆ. ಆದರೆ ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ತುಂಬ ಧನ ಲಾಭವಾಗಲಿದೆ. ಮತ್ತು ಕೃಷಿಕರಿಗೆ ಹಾಗೂ ಹೈನುಗಾರಿಕೆ ಮಾಡುವವರಿಗಂತೂ ತುಂಬ ಲಾಭದ ಸೂಚನೆಗಳಿವೆ. ಮಿಥುನ ರಾಶಿಯವರು 2025ರಲ್ಲಿ ನಾವು ಹೀಗೇ ಇರಬೇಕು, ನಾವು ಹಾಗೇ ಇರಬೇಕು ಅಂತ ತುಂಬ ಕನಸನ್ನು ಕಟ್ಕೊಂಡಿರ್ತೀರ. ಆ ಕನಸುಗಳು ನೆರವೇರೋದು ಯಾವಾಗ ಅಂದರೆ 2025ರಲ್ಲಿ ಏಪ್ರಿಲ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 4 ತಿಂಗಳು ನಿಮಗೆ ತುಂಬ ಅನುಕೂಲವಾಗಿರುತ್ತೆ. ನಿಮ್ಮ ಎಲ್ಲ ಆಸೆ, ಆಕಾಂಕ್ಷೆ, ಕನಸುಗಳು ಈಡೇರುವ ಸಮಯ ಈ 4 ತಿಂಗಳಲ್ಲಿ ಇರುತ್ತೆ. ಈ 4 ತಿಂಗಳಲ್ಲಿ ನೀವು ಪ್ರಯತ್ನ ಪಡಿ. ಯಾವುದೇ ಕೆಲಸ ಕಾರ್ಯಗಳಾದರೂ ಶುಭ ಫಲಗಳು ಇದ್ದೇ ಇರುತ್ತೆ, ಬಂದೇ ಬರುತ್ತೆ. ಇಂಥ ಸಮಯದಲ್ಲಿ ನೀವು ಕಷ್ಟಪಡಿ. ಕಷ್ಟಪಟ್ಟರೆ ನಿಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಣಕಾಸಿನ ಸಮಸ್ಯೆಗಳು ಎಲ್ಲ ನಿವಾರಣೆಯಾಗಿ ಯೋಗದ ಮೇಲೆ ಯೋಗ ಕೂಡಿ ಬರುತ್ತೆ. ನೀವು ನಂಬಿರೋ ದೇವರು ನಿಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಹಾಗೂ ಆತ್ಮಗಳ ಜೊತೆಗೆ ಲೀನವಾಗಿರುವ ಪರಮಾತ್ಮನ ಆಶೀರ್ವಾದವು ನಿಮ್ಮ ಮೇಲೆ ಇರಲಿದೆ. ಹಾಗಾಗಿ ಮಹಾಶಿವನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮಿಥುನ ರಾಶಿಯವರು 2025ರಲ್ಲಿ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿ ವ್ಯಾಪಾರ ಉದ್ಯೋಗ ಮಾಡಿದವರಿಗೆ ಹೆಚ್ಚೆಚ್ಚಾಗಿ ಅಭಿವೃದ್ಧಿಯನ್ನು ಕಾಣುವಿರಿ. ಮಿಥುನ ರಾಶಿಯವರು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಯಾವುದರ ಒಂದು ಕೆಲಸ ಅಥವಾ ಕಾರ್ಯ ಆಗಲಿ, ಯಾವುದೇ ಒಂದು ವಿಷಯದ ಬಗ್ಗೆ ಆಲೋಚನೆ ಮಾಡಿದ್ರೆ ಆಕರ್ಷಣೆಯಾಗಿ ಧನಾತ್ಮಕವಾಗಿ ಒಳ್ಳೆಯ ಫಲಗಳನ್ನು ಕಾಣ್ತೀರಾ. ಮತ್ತು ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿ ನಿಮಗೆ ಸಿಗುವಂಥ ಭಾಗ್ಯ ಒಲಿದು ಬರಲಿದೆ. ಸಣ್ಣ ಪುಟ್ಟ ಕಲಹ ಇದ್ದೇ ಇರುತ್ತೆ. ಆ ಕಲಹ ಇದ್ದರೂ ಕೂಡ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. 2025ರಲ್ಲಿ ಮಿಥುನ ರಾಶಿಯವರಿಗೆ ಅಪಾರವಾದ ಸಂಪತ್ತು ಮತ್ತು ಹಣ ಅಭಿವೃದ್ಧಿಯಾಗುವುದು ಖಂಡಿತ. ಕೆಲವೊಂದು ಬಾರಿ ನೀವು ಅಂದ್ಕೊಳ್ತಾ ಇರ್ತೀರ, ನಾವು ಎಷ್ಟೇ ದುಡಿದ್ರೂ ನಮ್ಮ ಕೈಯಲ್ಲಿ ಹಣ ನಿಲ್ತಿಲ್ಲ, ನಾವೇನೇ ಮಾಡಿದ್ರೂ ನಮಗೆ ನಮ್ಮ ಸಮಸ್ಯೆಗಳು ಬಗೆಹರುತ್ತಿಲ್ಲ, ಯಾವುದೇ ಭಾಗ್ಯ ಕೂಡ ಇಲ್ಲ ಅಂತ ಅಂದ್ಕೊಳ್ತೀರ. ಆದರೆ ಚಂದ್ರ ನಿಮ್ಮ ಮೇಲೆ ತುಂಬ ಹೆಚ್ಚಿನ ಪ್ರಭಾವದಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ತೀರಿ ಧನ ಲಾಭವನ್ನು ತಂದುಕೊಡ್ತಾನೆ ಮತ್ತು ನಿಮಗೆ ಮಾನಸಿಕ ನೆಮ್ಮದಿಯನ್ನು ಕೊಡ್ತಾನೆ, ಸಂತೋಷವನ್ನು ಕೊಡ್ತಾನೆ, ಕುಟುಂಬದಲ್ಲಿ ಶುಭ ಕಾರ್ಯವನ್ನು ಪ್ರಾರಂಭಿಸುವ ಯೋಗವನ್ನು ತಂದುಕೊಡ್ತಾನೆ. ಆದರೆ ಯಾವುದೋ ಒಂದು ಕರ್ಮಫಲದಿಂದ ಸ್ವಲ್ಪ ಕಿರಿಕಿರಿ ಅಥವಾ ಸಮಸ್ಯೆಗಳು ಬರುತ್ತೆ. ಆದರೆ ಇದು ಎಲ್ಲರಿಗೂ ಒಂದೇ ಥರ ಇರಲ್ಲ, ಕೆಲವೊಬ್ಬರಿಗೆ ಮಾತ್ರ ಅನ್ವಯಿಸುತ್ತೆ. ಮತ್ತು 2025ರಲ್ಲಿ ಮಿಥುನ ರಾಶಿಯವರು ವಧು ವರರಿಗೆ ನಮಗೆ ಇದೇ ಥರ ವರ ಸಿಗಬೇಕು, ನಮಗೆ ಇದೇ ಥರ ವಧು ಸಿಗಬೇಕಂತ ಅಂದ್ಕೊಳ್ತೀರ. ನಿಮ್ಮ ಇಚ್ಛೆಯ ಪ್ರಕಾರ ಈ ವರ್ಷ ನಿಮ್ಮ ಪ್ರಾರ್ಥನೆಯ ಫಲ ಲಭಿಸಿ ಸಂತೋಷದಿಂದ ಜೀವನ ನಡೆಸುವ ಮತ್ತು ಪ್ರಾರಂಭಿಸ್ತೀರಿ. ಮತ್ತು ಮಿಥುನ ರಾಶಿಯವರು ಕರ್ಮಫಲದಿಂದ ದೂರವಾಗಲು ಮಹಾಶಿವನಿಗೆ ಅಭಿಷೇಕವನ್ನು ಮಾಡಿಸುವುದರ ಮೂಲಕ ಮತ್ತು ಹಸುಗಳಿಗೆ ಕಡಲೆಕಾಳುಗಳನ್ನು ದಾನವನ್ನು ಮಾಡುವುದರ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಇದು ಸತ್ಯ. ನೀವು ಅಂದ್ಕೊಂಡ ಹಾಗೆ ಜೀವನ ನಡೆದು ಸಂತೋಷದಿಂದ ಮತ್ತು ಖುಷಿಯಿಂದ ಜೀವನ ನಡೆಸುವ ಯೋಗ ಪ್ರಾಪ್ತಿಯಾಗಲಿ ಅಂತ ಆ ದೇವರಲ್ಲಿ ನಾನು ಕೂಡ ಪ್ರಾರ್ಥಿಸುತ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, 2025ರಲ್ಲಿ ಮಿಥುನ ರಾಶಿಯವರ ವರ್ಷ ಭವಿಷ್ಯ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾವು ಹಾಕುವ ಎಲ್ಲ ವಿಡಿಯೋವನ್ನು ನೀವು ಮೊದಲು ನೋಡಬಹುದು. ಧನ್ಯವಾದ.